ಅಪ್ಪಗೆ ಹುಟ್ಟಿದ್ದಂದ್ರ ಶಿವಾನಂದ್ ಶಿವಾನಂದ ಅವನ ಅಟ ಹೆಸರು ಪಾಟೀಲ್ ಅಲ್ಲ ಇದು ಮಾಧ್ಯಮದವ್ರು ಹೇಳ್ರಿ ಹಚ್ಚ ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಟ ಚೇಂಜ್ ಮಾಡ್ಕೊಂಡವ್ರು ಅದಕ್ಕೆ ರಾಜಕೀಯ ಸಲುವಾಗಿ ಪಾಟೀಲ ತಿಂದ್ರೆ ಏನೋ ಗೌರವ ಬರ್ತದಂತೆ ಇಟ್ಕೊಂಡವ್ರು ನೀವು ಹಚ್ಚಡೋದ್ ಕಂಪ್ಲೀಟ್ ಮತ್ತೆ ಅಲ್ಲಿ ಒಬ್ಬ ಅವನು ಅವ್ರ ಅಪ್ಪ ಹುಟ್ಟಿದ್ ಅಂದ್ರ ಒಂದು ವಾರ ಒಳಗೆ ಇಬ್ರು ವಿಧಾನಸಭೆಗೆ ರಾಜೀನಾಮೆ ಕೊಡ್ಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾನು ಎರಡೂ ಕಡೆ ನಿಲಕ್ ತಯಾರಿದ್ದೀನಿ ನಿಮ್ಮ ಅಪ್ಪ ಗೊತ್ತಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನ ತೆರವು ಮಾಡಿರಿ ದಂತ್ರ ನೀವು ಪಕ್ಷ ಹತ್ರ ನಾನು ಬರ್ತೀನಿ ಬಾಗೇವಾಡಿ ಬರ್ತೀನಿ ನೀನು ಯಾಕೆ ಇಲ್ಲಿ ಬಿಜಾಪುರ್ ಬರ್ತೀವಿ ರೀ ನಿಮ್ಮ ಅಲ್ಲೇ ಮಾಡಿ ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗಿ ಮಾಡಿ ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ ನಿನ್ನೆ ನನ್ನ ವಿರುದ್ಧ ಹೋರಾಟ ಮಾಡಿದ್ರಿ ಒಬ್ಬ ಭಾರತ ಮಾತಾ ಜಯ ಅಂದ ಪಾಕಿಸ್ತಾನ ಅಂದ ಅಲ್ಲೆಲ್ಲ ಪೇರದ ಎಲ್ಲಾ ಪೂಟಿದವರು ಹಲಾಲ್ ಕೋರು ಆರಾಮ್ ಕೋರು ಅವ್ ಇಂಡಿಯ ಶಾಸಕ ಒಂದು ಒಂದು ನಾಲ್ಕೈದು ನೂರು ಟೆಂಪೋ ಇದು ತಂದಾನ ಸಾಬ್ರ ಜಾಪುರಕ್ಕೆ ಇವ್ರಿಗೆಲ್ಲಾರು ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನ ಏನು ಸ್ಟೇಜ್ನಾಗ ಕೂತಾರಲ್ಲ ಅವ್ರಿಗೆ ಬೇವಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿರ ಮಂದಿ ನೀವು ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರು ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತೀವಿ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕರ್ಕೊಳ್ಳೋಂಥ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬ್ರ ಬಿಟ್ಟಿರುತ್ತೆ ನಾವು ತೊಳ್ಕೊತೀವಿ ನಿಮ್ಮ ಇಬ್ಬರಿಗೆ ಧಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಯತ್ನಾ ಪಕ್ಷೇತರ ನಿಂತು ಭಗವಾ ಜಾಂಡ ತೊಗೊಂಡು ಆರಿಸ್ಬಿಡ್ತೀನಿ ಪಾಕಿಸ್ತಾನ ಪರವಾಗಿ ಮಾತಾಡ್ತಾರ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡ್ರಿ ಪಾಕಿಸ್ತಾನ ಏನು ಎಲ್ಲರಿಗೂ ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಿಕರಿಗೆ ಅವ್ರಿಗೆ ಚಪ್ಪಲಿ ಉಸೋ ಮಾಡ್ಲಾಕತ್ತಾರ ಇನ್ನು ಮುಂದ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂತ ಎಲ್ಲರೂ ನಡೆದರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕೆರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೇಳಾಗ್ತದೆ ಅದನ್ನ ನಾನು ನೋಡ್ಕೊತೀನಿ ಇನ್ನ ನಾವು ತಮ್ಮ ದೇಶದಲ್ಲಿ ಇದು ನಡೀಬಹುದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದ್ರೆ ಇಲ್ಲಿ ಇರುವಂತ ಹರಾಮ್ ಕೋರ್ ಅಂತ ಶಿವಾನಂದ ಪಾಟೀಲ್ ಅಂತವರು ಕಾಶ್ಯಪ್ನವ್ರಂತ ಯಶವಂತರಾಯ ಗೌಡ ಬರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ ಕೋರ್ಗಳು ಇದ್ದೇ ಇರ್ತಾರೆ ಇವ್ರು ಎಲ್ಲರೂ ಅಪ್ಪು ಹುಟ್ಟಿದ್ರ ಅಂದ್ರೆ ಚುನಾವಣೆ ನನಗೆ ಕೇಳಿದ್ರು ಚಾಲೆಂಜು ನಾ ಏನು ಆ ಪಂಟ ಕೊಟ್ಟರು ಅವರು ಈ ಅವ್ರು ರಾಜೀನಾಮೆ ಕೊಡ್ಬೇಕಲ್ಲ ಆ ಶಿವಾನಂದ ಪಾಟೀಲ್ ಬಿಜಾಪುರ ಬರ್ತೀನಿ ಯಾಕಕ್ಕ ಕಾಂಗ್ರೆಸ್ನಾಗ ಮುಸ್ಲಿಂ ಟಿಕೆಟ್ ಕೊಡ್ತಾರ ಹಾ ಇವನಿಗೆ ಅಂತೂ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಯಾಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗೋಲ್ಲ ಇವತ್ತು ಇಲ್ಲಿ ಬಿಜಾಪುರನಾಗ ಏನು ಸಿಗುದಿಲ್ಲ ಇಲ್ಲಿ ಆ ಹಿಂದೂಗಳು ನೀನು ಓಟ್ ಹಾಕೋದಿಲ್ಲ ನೀನು ಯಾಕೆ ಸಾಬ್ರು ಓಟ್ ಹಾಕೋದಿಲ್ಲ ಇವತ್ತ ನಾನು ಶಿವಾನಂದ ಪಾಯಿಲ್ ಬಿಜಾಪುರಕ್ಕೆ ನಿತ್ಯವರ್ಥ ತಿಳ್ಕೊರಿ ಶಿವಾನಂದ್ ಹಚ್ಚಡೋದ ಸಾರಿ ಪಾಟೀಲಂದು ಶಿವಾನಂದ ಹಚ್ಚಡೋದ ನಾನು ಬಿಜಾಪುರಕ್ಕೆ ನಿತ್ಯ ತಿಳ್ಕೋರಿ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನ್ ಏನು ಮಾಡ್ತಾರೆ ಗೊತ್ತದನ್ನು ಅವ್ರದೇ ಒಂದು ಕ್ಯಾಂಡಿಡೇಟ್ ಅಂತ ಇರ್ತಾರೆ ಈ ಹಚ್ಚಡೋರಿಗೆ ಹಾಕಾಕ್ತಾರಿ ಆಮ ಹುಣ್ಗುಂಟು ಬರ್ತೀನತ್ತ ಬಾಡಪ್ಪ ಮಗನೇ ನಿಮ್ಮಅಪ್ಪ ಹುಟ್ಟಿದ್ರೆ ಬಾ ಮತ್ತೊಬ್ಬರ ಅಪ್ಪನ ಕೇಳ್ತೀಯ ಮಗನೇ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತತಿ ನೀ ಯಾರಿಗ ಹುಟ್ಟಿನೋ ನೀನು ಬರೀ ಮಾರಿ ನೋಡಿದ್ರೆ ಗುರ್ತಾಗ್ತತಿ ಪಂಚಮಸಾಲಿ ಸಮಾಜಕ್ಕೆ ಮೋಸ ಮಾಡಿದಿ ನೀ ಎಲ್ಲೆಲ್ಲಿ ಒಕ್ಕೊಂಡು ಬಂದು ಬೊಮ್ಮಾಯಿ ಬಳಿ ಒಟ್ಟು ಬಂದು ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗೆಲ್ಲ ನೀವೊಬ್ಬ ಭ್ರಷ್ಟ ಲೋಫರ್ ಅದಿ ನನ್ನ ಬಗ್ಗೆ ಮ್ಯಾಗ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದ ಒಂದು ಭಾಷೆ ಬಹಳ ಸುಪೀರಿಯರ್ ಐತಿ ಅವನು ಹೊಡ್ತ ಹೊಡೆದ ಇದು ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ನೀವು ಏನು ಇವ್ರ ಅಪ್ಪನಂಗ ನನ್ನ ಬಳಿ ಶಬ್ದ ಕೋಶ ಭಾಳ ಐತಿ ಇನ್ನಾಗಿ ಇವ್ರಿಬ್ಬರ ಮಕ್ಕಳೇನಾದ್ರು ನಿಂದಿರ್ತೀನಿ ನಿಮ್ಮ ಅಪ್ಪು ಹುಟ್ಟಿದ್ರೆ ನಿಂದ್ರಿ ಇವರು ಒಂದು ವಾರ ನಂತರ ನಾ ಡಿಕ್ಲೇರ್ ಮಾಡ್ತೀನಿ ಇವರಿಬ್ಬರೂ ಅಪ್ಪ ಗೊತ್ತಿಲ್ಲ ಆಯ್ತಾ ಈ ಪಂಥಾನಂದ್ಗಾರ ಕೇಳ್ತೀರಾ ನೀವು ಶಿವಾನಂದ ಹತ್ತಿಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳಬೇಕಾಗ್ತದೆ ನೀವು ಬರೀ ಒಟ್ಟು ಹೆಂಗೆ ಮನವಿ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ எத்னா ஏன் மாதோல நான் மிடியாத ஜிதாடி கிசிதாடி நான் இவருது பரது எத்னா அாயாய முக இவரு எல்லா அாயாய முகேத்துஜாப்ப